ನಮಸ್ಕಾರ ಸ್ನೇಹಿತರೆ, rama mandir ಎಂದಾಕ್ಷಣ ಹಿಂದೂಗಳಲ್ಲದೆ ಬೇರೆ ಬೇರೆ ಜಾತಿಯವರಿಂದ ಕೂಡ ಪ್ರಶಂಸೆಗೆ ಒಳಪಟ್ಟು ಬರೀ ಹಿಂದೂಗಳು ಮಾತ್ರವಲ್ಲದೆ ಎಲ್ಲ ಜಾತಿಯ ಜನಗಳು ಈ rama mandir ನಿರ್ಮಾಣಕ್ಕೆ ಸಹಕಾರವನ್ನು ನೀಡುತ್ತಿರುವುದು ಬಹಳಷ್ಟು ಖುಷಿ ಪಡಬೇಕಾದ ಸಂಗತಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ ರಾಮ ಮಂದಿರದ ಕುರಿತು ರೋಚಕ ಭರಿತ ವಿಷಯಗಳನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಕೂಡ ಮಾಡ್ಕೊಳ್ಳಿ. ಮತ್ತು ಕಮೆಂಟ್ಸಲ್ಲಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ನೋಡೋಣ ಇವತ್ತು ಎಷ್ಟು ಜನ ಶ್ರೀರಾಮನ ಭಕ್ತರು ನಮ್ಮ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ. ಹಾಗಾದರೆ ಬನ್ನಿ ಮತ್ತೆ ವಿಡಿಯೋನ ಶುರು ಮಾಡೋಣ. ಮೊದಲನೆಯ ರೋಚಕ ಭರಿತ ವಿಷಯ ರಾಮ ಮಂದಿರದ ಬಗ್ಗೆ ಕುರಿತು ಏನಪ್ಪಾ ಅಂದ್ರೆ, ಈ ರಾಮ ಮಂದಿರವನ್ನು ಮಾಡಲು ಯಾವುದೇ ರೀತಿಯ ಕಬ್ಬಿಣ ಅಥವಾ ಸ್ಟೀಲ್, ಸಿಮೆಂಟ್ ಈ ರೀತಿಯ ವಸ್ತುಗಳನ್ನು ನಿರ್ಮಾಣದಲ್ಲಿ ಬಳಸಲಾಗಿಲ್ಲ. ಸಾಮಾನ್ಯವಾಗಿ ನೀವು ಮನೆ ಕಟ್ಟಬೇಕು ಅಂದ್ರೆ ಕಬ್ಬಿಣ, ಸಿಮೆಂಟ್ ಇವೆಲ್ಲ ಸಾಮಗ್ರಿಗಳು ಇಲ್ಲದೆ ಕಟ್ಟೋಕ್ಕಾಗಲ್ಲ. ಮತ್ತೆ ಇವರು ಹೇಗೆ ಶ್ರೀರಾಮನ ಮಂದಿರವನ್ನು ನಿರ್ಮಾಣ ಮಾಡಿದ್ರು ಅಂತ ನಿಮ್ಗೆ ಸಂದೇಹ ಬಂದಿರ್ಬೋದು. ಈ ರಾಮ ಮಂದಿರವನ್ನು ನಿರ್ಮಾಣ ಮಾಡೋಕೆ ಒಳ್ಳೆಯ ಕ್ವಾಲಿಟಿಯ ಗ್ರಾನೈಟ್ ಮತ್ತೆ ಸ್ಯಾಂಡ್ಸ್ಟೋನ್ ಮತ್ತೆ ರಾಜಸ್ಥಾನದ ಮಾರ್ಬಲ್ಗಳನ್ನು ಬಳಸಲಾಗಿದೆಯಂತೆ. ಯಾಕೆ ಅಂದ್ರೆ ಕಬ್ಬಿಣದ ಸರಾಸರಿ ಆಯಸ್ಸು 80ರಿಂದ 90 ವರ್ಷಗಳು ಅಷ್ಟೇ. ಆದರೆ ಈ ರೀತಿಯ ಕಲ್ಲುಗಳನ್ನು ಬಳಸಿ ಕಟ್ಟುವುದರಿಂದ 1000 ವರ್ಷಗಳ ತನಕ ಯಾವುದೇ ರೀತಿಯ ಸಮಸ್ಯೆ ಬರದೆ ಈ rama mandir ಇರುತ್ತೆ. ಅಷ್ಟೇ ಅಲ್ಲ, ಈ ರಾಮ ಮಂದಿರದ ಡಿಸೈನ್ ಹೇಗಿದೆ ಅಂದ್ರೆ, ಈ ರಾಮ ಮಂದಿರವನ್ನು 3 ಅಂತಸ್ತಾಗಿ ವಿಂಗಡಣೆ ಮಾಡಿದ್ದಾರೆ. ಯಾಕೆ ಅಂದ್ರೆ ಯಾವುದೇ ಭೂಕಂಪ, ಸುನಾಮಿ ಯಾವುದೇ ಬರಲಿ rama mandir ಒಂದು ಚೂರು ಕೂಡ ಅಲ್ಲಾಡಲ್ಲ. ಆ ಥರ ಇದರ ಡಿಸೈನ್ ಮಾಡಲಾಗಿದೆ. ಈ rama mandir ನಿರ್ಮಾಣಕ್ಕೆ ಭಾರತದ ಅತ್ಯುನ್ನತ ವಿಜ್ಞಾನಿಗಳನ್ನು ಬಳಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇಸ್ರೋದ ವಿಜ್ಞಾನಿಗಳು ಕೂಡ ಈ rama mandir ನಿರ್ಮಾಣದ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇನ್ನೊಂದು ಅಚ್ಚರಿಯ ವಿಷಯ ಏನು ಅಂದ್ರೆ, ನೀವು ಅಯೋಧ್ಯೆಯಲ್ಲಿ ರೈಲ್ವೆ ಸ್ಟೇಷನ್ ಅನ್ನು ಶ್ರೀರಾಮ ಮಂದಿರದಂತೆಯೇ ವಿನ್ಯಾಸಗೊಳಿಸಲಾಗಿದೆ. ರಾಮ ಮಂದಿರದ ಇನ್ನೊಂದು ಅಚ್ಚರಿ ಪಡುವ ಸಂಗತಿ ಏನಂದ್ರೆ, ರಾಮ ಮಂದಿರದಲ್ಲಿ 221 ಸ್ತಂಭಗಳಿವೆ. ಪ್ರತಿಯೊಂದು ಸ್ತಂಭದಲ್ಲೂ ಕೂಡ 12 ದೇವತೆಗಳ ಚಿತ್ರಗಳನ್ನು ಕೆತ್ತಲಾಗಿದೆಯಂತೆ. ಈ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಒಂದೇ ಸಾರಿ ಸರಿಸುಮಾರು 10,000 ಭಕ್ತಾದಿಗಳು ರಾಮನ ದರ್ಶನವನ್ನು ಪಡೆಯಬಹುದಂತೆ. ಹಾಗಾದ್ರೆ ಇದು ಎಷ್ಟು ದೊಡ್ಡ ದೇವಸ್ಥಾನ ಅಂತ ನಿಮಗೆ ಸಂದೇಹ ಬಂದಿರ್ಬೋದು. ಈ ದೇವಸ್ಥಾನ 10 ಎಕರೆ ಭೂಮಿಯಲ್ಲಿ ಈ ದೇವಸ್ಥಾನ ಕಟ್ಟಲಾಗಿದೆ. ಉಳಿದ 57 ಎಕರೆಯಲ್ಲಿ ದೇವಸ್ಥಾನ ಸಂಬಂಧಿಸಿದ ಕಾಂಪ್ಲೆಕ್ಸ್ಗಳು ಬರಲಿವೆ. ಇನ್ನು ಲೆಕ್ಕ ಹಾಕಿ 10 ಎಕರೆ ಜಾಗದಲ್ಲಿ ಎಷ್ಟು ದೊಡ್ಡ ದೈತ್ಯಾಕಾರದ ದೇವಸ್ಥಾನ ನಿರ್ಮಾಣವಾಗಿದೆ ಅಂತ.
ಮತ್ತೆ ಇದರ ಎತ್ತರ 141 ಅಡಿಯಿಂದ 161 ಅಡಿ ಎತ್ತರಕ್ಕೆ ಏರಿಸಲಾಗಿದೆ. ಮತ್ತೆ ಇದರ ಉದ್ದ 270 ಮೀಟರ್ ಮತ್ತೆ ಅಗಲ 140 ಮೀಟರ್ ಇದೆ ಅಂತೆ. ಮತ್ತೆ ಈ ರಾಮ ಮಂದಿರದ ಫೌಂಡೇಶನ್ನಿಗೆ ಬಳಸಿದ ಇಟ್ಟಿಗೆಗಳಲ್ಲಿ ಶ್ರೀರಾಮ ಎಂದು ಕೆತ್ತಲಾಗಿದೆಯಂತೆ. ಈ ದೇವಾಲಯ ನಿರ್ಮಿಸಲು ಭೂಮಿ ಪೂಜೆ ಮಾಡುವ ಸಂದರ್ಭದಲ್ಲಿ 40 ಕೆಜಿ ಬೆಳ್ಳಿಯ ಇಟ್ಟಿಗೆಯನ್ನು ಬಳಸಲಾಗಿದೆಯಂತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದೇವಾಲಯವನ್ನು ನಿರ್ಮಿಸುವಾಗ 2000 ಧಾರ್ಮಿಕ ಸ್ಥಳಗಳಿಂದ ಮಣ್ಣು ಮತ್ತೆ 100 ಪುಣ್ಯ ನದಿಗಳಿಂದ ನೀರನ್ನು ತಂದು ಬಳಸಲಾಗಿದೆಯಂತೆ. ಈ ದೇವಸ್ಥಾನದ ವಾಸ್ತುಶಿಲ್ಪವು ನಾಗರ ಶೈಲಿಯಲ್ಲಿ ಕಟ್ಟಲಾಗಿದೆಯಂತೆ. ಅಬ್ಬಬ್ಬ, ಇಷ್ಟು ವಿಷಯಗಳನ್ನು ಒಳಗೊಂಡಿರುವ ರಾಮನ ದೇವಸ್ಥಾನಕ್ಕೆ ಎಷ್ಟು ಹಣ ಖರ್ಚಾಗಿರ್ಬೋದು ಅಂತ ನಿಮ್ಗೆ ಗೊತ್ತಾ? ಈ ದೇವಸ್ಥಾನವನ್ನು ಕಟ್ಟೋಕೆ ಆಗಿರುವ ಖರ್ಚು ಕೇಳಿದ್ರೆ ನಿಮ್ಮ ತಲೆ ತಿರುಗುತ್ತೆ. ಈ ದೇವಸ್ಥಾನವನ್ನು ಕಟ್ಟಲು ಬರೋಬ್ಬರಿ 1800 ಕೋಟಿ ರೂಪಾಯಿಗಳು ಖರ್ಚಾಗಿದೆ ಅಂತೆ. ಅಚ್ಚರಿಯ ಸಂಗತಿ ಏನಪ್ಪಾ ಅಂತಂದ್ರೆ, ಈ 1800 ಕೋಟಿ ರೂಪಾಯಿಗಳು ನಮ್ಮ ಸರ್ಕಾರದ್ದಲ್ಲ. ಈ 1800 ಕೋಟಿ ರೂಪಾಯಿಗಳು ದಾನದಿಂದ ಬಂದಿಂದಂತೆ. ನೋಡಿದ್ರ ಸ್ನೇಹಿತರೆ, ರಾಮ ಮಂದಿರದ ಕುರಿತು ನಿಮಗೆ ಗೊತ್ತಿಲ್ಲದ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ರಾಮ ಮಂದಿರದ ಇತಿಹಾಸವನ್ನು ತಿಳಿಯೋ ಆಸಕ್ತಿ ಇದ್ರೆ ಖಂಡಿತ ಎಸ್ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ರಾಮ ಮಂದಿರದ ಇತಿಹಾಸದ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವೊಬ್ಬ ರಾಮನ ಭಕ್ತರಾಗಿದ್ರೆ ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬಾಯ್.